ಕೊಡೋ ಇಲ್ಲಿ ಫೋನ್, ಕೊಡೋ ಇಲ್ಲಿ.
ಬೇಡ ಕಣೆ. ಏ ಫ್ರೆಂಡು ಕಣೆ, ಬಿಡ.
ಏ, ಕೊಡೋ ಇಲ್ಲಿ, ಕೊಡೋ. ಕೊಡೋ ಮಾ- ಏ, ಮುರ್ದೋರ್ ಮುರ್ದೋಯ್ತು ಬಿಡ.
ಫೋನ್ ಮುರಿದೋಯ್ತದೆ ಕಣೆ. ಫೋನ್ ಕಣೆ, ಫೋನ್.
ಏಯ್ ಹಲೋ, ಯಾವನೋ ನೀನು ಅವಿವೇಕಿ? ಎಷ್ಟೊತ್ತಲ್ಲಿ ಕಾಲ್ ಮಾಡ್ಬೇಕು ಅನ್ನೋದು ಒತ್ತು ಗೊತ್ತು ಇರಲ್ವಾ ನಿಂಗೆ? ಇದು ನನ್ ಗಂಡ ಮಲ್ಕೊಳ್ಳೋ ಟೈಮು, ಇಷ್ಟೊತ್ತಿಗೆ ಕಾಲ್ ಮಾಡ್ತೀಯಲ್ಲ, ನಿನ್ ನಾಚಿಕೆ ಮಾನ ಮರ್ಯಾದೆ ಅನ್ನೋ ಮೂರ್ ಐಟಮ್ ಇದೆ, ಅದ್ ಯಾವ್ದು ಇದೆ ಅನ್ನೋದ್ ನಿಂಗ್ ಗೊತ್ತಿಲ್ಲ ಅಂದ್ರೆ ಹೇಳು, ನಾನೇ ಬಂದ್ ಕಳ್ಸ್ಕೊಡ್ತೀನಿ. ಇನ್ಮೇಲೆ ಇಷ್ಟೊತ್ತಿಗೆಲ್ಲ ಫೋನ್ ಮಾಡಂಗಿಲ್ಲ ನನ್ ಗಂಡಂಗೆ. ಹಲೋ ಹಲೋ, ಯಾಕೆ ಉಸ್ರೇ ಇಲ್ಲ? ಮೀಟ್ರಾಫಾ ಆಗ್ಲೇ ಬೇಕು. ನಮ್ ಸೀನನ್ ಮದ್ವೆ ಆಗಿರೋದು ಯಾರೋ ಕಾಂಜಿ ಪಿಂಜಿ ಅಲ್ಲಮ್ಮ, ಮಾರಿಗುಡಿ ಶಿವಣ್ಣನ್ ತಂಗಿ ರಶ್ಮಿ, ಗೊತ್ತಾಯ್ತಾ? ನೆನ್ಪಲ್ಲಿರ್ಲಿ, ಇನ್ನೊಂದ್ಸತಿ ಹಿಂಗ್ ಫೋನ್ ಮಾಡಂಗಿಲ್ಲ, ಮಡ್ಗು ಸುಮ್ನೆ.
ಯಪ್ಪಾ, ಅದ್ರಲ್ಲಿ ಹೆಸರು ಬೇರೆ ಇತ್ತು, ಹಾರ್ಟ್ ಸಿಂಬಲ್ ಬೇರೆ ಇತ್ತು. ನನ್ ಪುಣ್ಯ, ಈ ಹಿಡಂಬಿ ನೋಡಿಲ್ಲ.
ಏನ್ ಮಕ್ಕ ನೋಡ್ತಾ ಇದ್ಯಾ? ಬಾಯ್ ಬಿಟ್ಟು ಹೇಳಕ್ ಆಗಲ್ವಾ? ಸುಮ್ನೆ ಮಾತಾಡ್ಕೊಂಡಿರ್ತವೆ. ನಡಿಯಾ ಬಿತ್ಕೋ.
ಈ ರಶ್ಮಿ ನನ್ನ ಸೀನನ್ ಮಧ್ಯೆ ಬರ್ತಾನೆ ಇರ್ತಾಳೆ. ಇವಳಿಗೇನಾದ್ರೂ ಒಂದ್ ಗತಿ ಕಾಣಿಸ್ಲೇಬೇಕು. ಯಾರು ಅನ್ಕೊಂಡೆ ಇಷ್ಟೆಲ್ಲ ಮಾತಾಡ್ತಿದ್ದಾಳಲ್ಲ, ಇನ್ ನಾನು ಅಂತ ಗೊತ್ತಾದ್ರೆ ತುಂಬಾ ಕಷ್ಟ.
Download ShareChat.